60 ದಿನ ಲೀವ್ ಅಲ್ಲ, ನಿಮಗೆ ಕೃಷಿ ಚಟುವಟಿಕೆಗಳು ನಡೀತವೆ, ಅದರಿಂದ ಮಾಡಬಾರ್ದು ಅಂತಕ್ಕಂಥದ್ದು. ಇಲ್ಲ ಇಲ್ಲ, ಕೂತ್ಕೊಳ್ಳಿ ನೀವು, ಆಮೇಲೆ ಮಾತಾಡುವಾಗ ನೀವು ಮಾತಾಡಿ.
ನೆಕ್ಸ್ಟ್ ನೀವೇ ಮಾತಾಡಿ.
ನಿರುದ್ಯೋಗದ ಗ್ಯಾರಂಟಿ ಇದೆಯಾ? 60 ದಿನ ನಿರುದ್ಯೋಗದ ಗ್ಯಾರಂಟಿ ಇದೆಯಾ?
ಆಯ್ತು, ನೆಕ್ಸ್ಟ್ ಮಾತಾಡುವಾಗ ಮಾತಾಡಿ.
ಯಾರು ರೆಕಮೆಂಡ್ ಮಾಡ್ಲಪ್ಪ? ನಾವು ಯಾವನಾರ ಆಗ್ಲಿ, ಶರದ್ ಪವಾರ್ ಮಾತಾಡ್ಲಿ, ಯಾವನಾರು ಮಾತಾಡ್ಲಿ,
ಮಾತಾಡ್ಬೇಡ.
ಅಜಿತ್ ಪವಾರ್ ಅಜಿತ್ ಪವಾರ್ ಇಲ್ಲ ಈಗ.
ಆಯ್ತು, ನಿಮ್ ಕೂಡ ಅಲ್ಲಿಗೆ ಹೋಗ್ಬೇಕಾ? ಅರ್ಜೆಂಟ್ ಇದ್ದೀರಾ?
ಶರದ್ ಪವಾರ್ ಅವರು ಮಾತಾಡ್ಲಿ, ಫಡ್ನವೀಸ್ ಅವರು ಮಾತಾಡ್ಲಿ, ಯಾರು ಮಾತಾಡ್ಲಿ, ಯಾರು ವರದಿ ಕೊಡ್ಲಿ. ಈಗ ನೀವು ನಿಮ್ಮ ಇವರಿದ್ರಲ್ಲ, 12 ವರ್ಷದಿಂದ 11.5 ವರ್ಷ ಆಯ್ತು ನರೇಂದ್ರ ಮೋದಿ ಅವರು ಬಂದು. ಈಗ ಜ್ಞಾನೋದಯ ಆಯ್ತಾ? ಈಗ ಜ್ಞಾನೋದಯ ಆಯ್ತಾ? ಮಹಾತ್ಮ ಗಾಂಧೀಜಿಯವ್ರನ್ನ ಹೆಸರು ತೆಗೆದಾಕೋದು ಈಗ ಜ್ಞಾನೋದಯ ಆಯ್ತಾ?
ನೆಕ್ಸ್ಟ್ ನೀವಲ್ವಾ?
ನಾನು ಈಲ್ಡ್ ಆಗೋದಿಲ್ಲ. I have decided not to yield.
ನಮ್ಮ ಸ್ಪೀಕರ್ದು ಸಮಸ್ಯೆ, ನನಗೆ ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಅಂತಾರೆ. ನಿಮ್ಗೆ ಒಂದ್ಸರಿನ ಮುಂದಕ್ಕೆ ಹೋಗು ಅಂತೇಳಿ ಹಿಂದೆ ಬಾ ಹಿಂದೆ ಬಾ ಅಂತ.
Because ನಾನು ರೆಲೆವೆಂಟ್ ಆಗಿ ಮಾತಾಡ್ತಾ ಇದ್ದೀನಿ, ಅದರಿಂದ ಮುಂದಕ್ಕೆ ಹೋಗಿ ಅಂತ ಹೇಳ್ತಾ ಇಲ್ಲ. ನೀವು ಇರ್ರಿಲೆವೆಂಟ್ ಆಗಿ ಮಾತಾಡ್ತೀರಾ, ಅದಕ್ಕೋಸ್ಕರವಾಗಿ ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಅಂತ ಹೇಳ್ತಾ ಇದ್ದೀನಿ. 60 ದಿನ ಲೀವ್ ಅಲ್ಲ, ನಿಮಗೆ ಕೃಷಿ ಚಟುವಟಿಕೆಗಳು ನಡೀತವೆ, ಅದರಿಂದ ಮಾಡಬಾರ್ದು ಅಂತಕ್ಕಂಥದ್ದು. ಇಲ್ಲ ಇಲ್ಲ, ಕೂತ್ಕೊಳ್ಳಿ ನೀವು, ಆಮೇಲೆ ಮಾತಾಡುವಾಗ ನೀವು ಮಾತಾಡಿ.
ನೆಕ್ಸ್ಟ್ ನೀವೇ ಮಾತಾಡಿ.
ನಿರುದ್ಯೋಗದ ಗ್ಯಾರಂಟಿ ಇದೆಯಾ? 60 ದಿನ ನಿರುದ್ಯೋಗದ ಗ್ಯಾರಂಟಿ ಇದೆಯಾ?
ಆಯ್ತು, ನೆಕ್ಸ್ಟ್ ಮಾತಾಡುವಾಗ ಮಾತಾಡಿ.
ಯಾರು ರೆಕಮೆಂಡ್ ಮಾಡ್ಲಪ್ಪ? ನಾವು ಯಾವನಾರ ಆಗ್ಲಿ, ಶರದ್ ಪವಾರ್ ಮಾತಾಡ್ಲಿ, ಯಾವನಾರು ಮಾತಾಡ್ಲಿ,
ಮಾತಾಡ್ಬೇಡ.
ಅಜಿತ್ ಪವಾರ್ ಅಜಿತ್ ಪವಾರ್ ಇಲ್ಲ ಈಗ.
ಆಯ್ತು, ನಿಮ್ ಕೂಡ ಅಲ್ಲಿಗೆ ಹೋಗ್ಬೇಕಾ? ಅರ್ಜೆಂಟ್ ಇದ್ದೀರಾ?
ಶರದ್ ಪವಾರ್ ಅವರು ಮಾತಾಡ್ಲಿ, ಫಡ್ನವೀಸ್ ಅವರು ಮಾತಾಡ್ಲಿ, ಯಾರು ಮಾತಾಡ್ಲಿ, ಯಾರು ವರದಿ ಕೊಡ್ಲಿ. ಈಗ ನೀವು ನಿಮ್ಮ ಇವರಿದ್ರಲ್ಲ, 12 ವರ್ಷದಿಂದ 11.5 ವರ್ಷ ಆಯ್ತು ನರೇಂದ್ರ ಮೋದಿ ಅವರು ಬಂದು, ಈಗ ಜ್ಞಾನೋದಯ ಆಯ್ತಾ? ಈ ಜ್ಞಾನೋದಯ ಆಯ್ತಾ? ಮಹಾತ್ಮ ಗಾಂಧೀಜಿಯವ್ರನ್ನ ಹೆಸರು ತೆಗೆದಾಕೋದು ಈ ಜ್ಞಾನೋದಯ ಆಯ್ತಾ?
ನೆಕ್ಸ್ಟ್ ನೀವಲ್ವಾ?
ಇಲ್ಲ ಇಲ್ಲ, ನಾನು ಈಲ್ಡ್ ಆಗೋದಿಲ್ಲ. I have decided not to yield
ನಮ್ಮ ಸ್ಪೀಕರ್ದು ಸಮಸ್ಯೆ, ನನಗೆ ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಅಂತಾರೆ. ನಿಮ್ಗೆ ಒಂದ್ಸರಿನ ಮುಂದಕ್ಕೆ ಹೋಗು ಅಂತೇಳಿ ಹಿಂದೆ ಬಾ ಹಿಂದೆ ಬಾ ಅಂತಾರೆ.
because ನಾನು ರೆಲೆವೆಂಟ್ ಆಗಿ ಮಾತಾಡ್ತಾ ಇದ್ದೀನಿ, ಅದರಿಂದ ಮುಂದಕ್ಕೆ ಹೋಗಿ ಅಂತ ಹೇಳ್ತಾ ಇಲ್ಲ. ನೀವು ಇರ್ರಿಲೆವೆಂಟ್ ಆಗಿ ಮಾತಾಡ್ತೀರಾ, ಅದಕ್ಕೋಸ್ಕರವಾಗಿ ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಅಂತ ಹೇಳ್ತಾ ಇದ್ದಾರೆ.